Hello guys, welcome back to my channel. Guys, ಇವತ್ತು ನೋಡಿ, ನಾನು ಇವತ್ತು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೋಗೋದು. ಅಲ್ಲಿ ಮೇಲೆ ಉಂಟಲ್ಲ, ಅದೆಲ್ಲ ನಮ್ಮದು ಸಲ್ಮಾನ್ ಅವರು ಶನ್ಸಂದು ಚಪ್ಪಲ್ ಶೂಸ್ ಇದು, ಮತ್ತು ಶನ್ಸನ್ ಪ್ಯಾಂಪರ್ಸ್, ಮತ್ತು ಇಲ್ಲಿ ಡೈಲಿ ವೇರ್ದು, ಮತ್ತು ನನ್ನ ಹತ್ತಿರ ಇದ್ದ ಬ್ಯಾಗ್ ಒಂದು ತೋರಿಸಿದ್ದೀನಲ್ಲ, ಅದು ನಮ್ಮದು ಹೊಸ ಡ್ರೆಸ್ ಎಲ್ಲ. ಹಾಗೆ ನಾವು ಎಲ್ಲಿಗೆ ಹೋಗ್ತಾ ಇರೋದಂತ ಹೇಳಿದರೆ ನನ್ನ ಊರಿಗೆ. ನನ್ನ ಊರಿಗೆ ಯಾಕೆ ಅಂತ ಹೇಳಿದರೆ ಗಾಯ್ಸ್, ಹೌಸ್ ವಾರ್ಮಿಂಗ್ ನನ್ನ ಆಂಟಿದು. ಸೊ ಹಾಗೆ ಹಾಗೆ ನಮ್ಮ ಸಲ್ಮಾನ್ ಅವರನ್ನು ನೋಡಿ ಅಂತೆ ನಾವು ಹೋಗ್ತಾ ಇದ್ದೀವಿ. ಫುಲ್ ಗ್ರೀನರಿ ಗ್ರೀನರಿ, ಎಷ್ಟು ಚಂದ ನಮ್ಮ ಊರು ಗಾಯ್ಸ್. ಹಾಗೆ ಮಾಶಾಲ್ಲ ನಾನು ಶಂಜ ಕೂಡ ಮಲಗಿದ್ಲು. ಹಾಗೆ ನಮಗೆ ಕೂಡ ತುಂಬಾ ಟಯರ್ಡ್ ಆಗಿತ್ತು. ಮನೆಯಲ್ಲಿ ಫಂಕ್ಷನ್ ಮುಗಿಸಿ ಇವಾಗ ಇಲ್ಲಿಗೆ ಹೋಗೋದಲ್ಲ, ಸೊ ಹಾಗೆ ಮತ್ತು ಆಯಿತು. ಮನೆಯದು ಫಂಕ್ಷನ್ ಆಗಿ ಒಂದು ಎರಡು ದಿವಸದಲ್ಲೇ ಈಚೆ ಆಂಟಿ ಮನೆದು ಒಂದು ಫಂಕ್ಷನ್ ಮತ್ತು ಇನ್ನಾಯಿತು. ಇನ್ನೂ ನಮಗೆ ಸದ್ಯದಲ್ಲಿ ಫಂಕ್ಷನ್ ಅಂತ ಎಂತ ಇಲ್ಲ. ಹಾಗೆ ಗೈಸ್, ಇನ್ನೊಂದು ಒಂದು ವಾರ ಚಂದ ಮಾಡಿ ರೆಸ್ಟ್ ಮಾಡಬೇಕು. ಹಾಗೆ ನನ್ನ ಶಂಜ ಕೂಡ ಮಲಗಲಿಲ್ಲ. ಇವಾಗ ರಾತ್ರಿ ನಾನು ವಾಯ್ಸ್ ಕೊಡ್ತಾ ಇರೋದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಹಾಗೆ ಈಗ ಶಂಜ ಕೂಡ ಇಲ್ಲಿ ತುಂಬಾ ನಕ್ರ ಮಾಡ್ತಾ ಇದ್ದಾಳೆ. ಹಾಗೆ ಗೈಸ್, ಏನಂತ ಹೇಳಿದರೆ ನಾವು ಅಲ್ಲಿಂದ ಡೈರೆಕ್ಟಾಗಿ ಉಂಟಲ್ಲ ಎ ಸಿ ತ ಬೈ ಮಾಡ್ಲಿಕ್ಕಂತ ಬಂದ್ವಿ. ಅಂದರೆ ಮೊನ್ನೆ ಹೌಸ್ ವಾರ್ಮಿಂಗ್ ಗಿಫ್ಟ್. ಸೊ ನನಗೆ ತುಂಬಾ ಆಸೆ ಇತ್ತು ಎ ಸಿ ಕೊಡಬೇಕಂತ ಹೇಳಿ. ಸೊ ಹಾಗೆ ಹಾಗೆ ಎ ಸಿ ಕೊಡುವ ಅಂತ. ಹಾಗೆ ಸಲ್ಮಾನ್ ಫ್ರಿಜ್ ಎಲ್ಲ ನೋಡ್ತಾ ಇದ್ರು. ಫ್ರಿಜ್ ಕೂಡ ನೋಡಿದ್ವಿ ಗೈಸ್ ನಾವು. ನನಗೆ ತುಂಬಾ ಇಷ್ಟವಾದ ಫ್ರಿಜ್ ಯಾವುದಂತ ಹೇಳಿದರೆ ಒಂದು ನಿಮಿಷ ನಾನು ತೋರಿಸ್ತೇನೆ, ಓಕೆ. ಹಾಗೆ ಇಲ್ಲಿ ಸಲ್ಮಾನ್ ನೋಡಿ ಫ್ರಿಜ್ ಬೈ ಮಾಡುವ ಬೈ ಮಾಡುವ ಅಂತೇಳಿ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಒಂದು ನನಗೆ ಇಷ್ಟವಾಗಿದ್ದ ಫ್ರಿಜ್ ಅಂತ ಹೇಳಿದರೆ ಒಂದು ಇದು. ಹಾಗೆ ಅಲ್ಲಿ ನಮಗೆ ಅವರು ಹೇಳಿದರು, ಇದು ತಗೊಳ್ಳೋದಕ್ಕಿಂತ ಒಂದು ಟೆನ್ ತೌಸಂಡ್ ಜಾಸ್ತಿ ಹಾಕಿದರೆ ನಮಗೆ ಆ ಫ್ರಿಜ್ ತಗೊಳ್ಬೋದು ಅಂತ ಹೇಳಿದರು. ಅದು ಯಾವುದು ಅಂತ ಹೇಳಿದರೆ ತೋರಿಸ್ತೇನೆ, ವೆಯ್ಟ್. ಇದೆಲ್ಲ ಅಲ್ಲ, ಇದು ಅಲ್ಲ, ಇದು ಒಂದು ಲಕ್ಷದಿರಬೇಕು ಮೇ ಬಿ, ಒಂದು ಲಕ್ಷದ್ದು ಫ್ರಿಜ್. ಸೊ ಇದಲ್ಲ, ಇದು ಗ್ರೀನ್ ಅಲ್ಲಲ್ಲ, ಬ್ಲ್ಯಾಕ್. ವೆಯ್ಟ್, ಇದು ಒಂದು ಲಕ್ಷದ್ದು. ಹಾಗೆ ಗೈಸ್, ಹಾಂ, ನಾವು ನೋಡಿದ್ದು ಗ್ರೀನ್ ಕಲರ್ ಫ್ರಿಜ್, ಅದು ಈಚೆದೇ ಇರಬೇಕು ಮೇ ಬಿ. ಸೊ ಅದು ಚೆನ್ನಾಗಿತ್ತು, ಅದು ನಾವು ನೋಡಿ ಬಂದಿದ್ವಿ. ಇನ್ಶಾಲ್ಲ ನೋಡುವ. ಸಲ್ಲು ಆರು ಪೈಸಾ ಆದ್ಮಿ ಮ್ಯಾಗ. ಹಾಗೆ ಅದು ಫ್ರಿಜ್ ಬೈ ಮಾಡಬೇಕು ಇನ್ಶಾಲ್ಲ. ಹಾಗೆ ಸಲ್ಮಾನವರು ದುಡ್ಡೆಲ್ಲ ಇದು ಮಾಡಿದರು. ಹಾಗೆ ಇವಾಗ ಅದನ್ನು ನಾವು ಕೊಟ್ಟು ಹೋಗುದು, ಮತ್ತು ಅವರೇ ತಂದು ಮನೆಗೆ ಕೊಡ್ತಾರೆ, ಮತ್ತು ಅವರೇ ಬಂದು ಫಿಟ್ಟೆಲ್ಲ ಮಾಡ್ತಾರೆ. ಸೊ ಹಾಗೆ ಹಾಗೆ ಗೈಸ್, ಇಲ್ಲಿ ಶಂಸ ಕೂಡ ಹಠ ಮಾಡ್ತಾ ಇದ್ದಾಳೆ, ಲೇಸ್ ಬೇಕು ಲೇಸ್ ಬೇಕು ಅಂತೇಳಿ. ಮತ್ತೆ ಬಂದಲ್ಲಿ ತುಂಬ ಹಠ ಮಾಡುವಾಗ ಕೊಡಲೇಬೇಕು, ನಮ್ಮ ಮನೆಯಲ್ಲೆಲ್ಲ ಇದ್ರೆ ಜಾಸ್ತಿ ಕೊಡುವುದೇ ಇಲ್ಲ ಅವಳಿಗೆ. ಹಾಗೆ ಹಾಗೆ ಇಲ್ಲಿ ಸಲ್ಮಾನ್ ಅವರು ಬಿಲ್ ಮಾಡುವಲ್ಲಿ ಕೂತ್ಕೊಂಡು ಮೊಬೈಲ್ ಓದ್ತಾ ಇದ್ದಾರೆ. ಮತ್ತು ನಾನು ಅಲ್ಲಿಂದ ಸೀದಾ ನಮ್ಮ ಆಂಟಿ ಮನೆಗೆ ಬಂದೆ. ಆಂಟಿ ಮನೆಗೆ ಬಂದ ಮೇಲೆ ಆಂಟಿ ಅವರಿಗೆ ಫ್ರಿಜ್ ತೆಗಿಬೇಕಂತ ಹೇಳಿದರು. ಸೊ ಹಾಗಾಗಿ ಫ್ರಿಜ್ ಎಲ್ಲ ನೋಡುವ ಅಂತ ಇಲ್ಲಿ ಬಂದ್ವಿ ನಾವು, ಇದು ಬಾರ್ಕೂರಲ್ಲಿ, ಓಕೆ. ಹಾಗೆ ಆಂಟಿ ಅವರು ನೋಡಿದ ಫ್ರಿಜ್ ಇದೆ, ನಾನು ಗ್ಲಾ ನೋಡ್ತಾ ಇದ್ದೇನಲ್ಲ, ಅದು ಮಿರರ್ ಟೈಪ್ ಫ್ರಿಜ್ ಚೆನ್ನಾಗಿದೆ ಗೈಸ್ತು, ತುಂಬಾ ಚೆನ್ನಾಗಿತ್ತು. ಸೊ ಅದು ಹಾಗೆ ಸಲ್ಮಾನ್ ಅದು ಒಳ್ಳೆ ಉಂಟು ಅಂತ ಹೇಳಿದರು. ಹಾಗೆ ನಮಗೆ ಇಷ್ಟವಾಗಿದ್ದದ್ದು ಅದೇ ತಗೊಂಡು ಬಂದಿದ್ದು. ಮತ್ತು ಸ್ವಲ್ಪ ಇದೆಲ್ಲ ನೋಡಬೇಕಿತ್ತು, ಅದೆಲ್ಲ ನೋಡಿ ಸೋಪೆಲ್ಲ ನೋಡಿ ಎಲ್ಲವೂ ಇದು ಮಾಡಿದ್ರು. ಮತ್ತು ಫೈನಲ್ ಮನೆಗೆ ನಮ್ಮ ನಾವು ಬರುವಷ್ಟರಲ್ಲಿ ಎ ಸಿ ಕೂಡ ತಂದಿಟ್ಟಿದ್ದರು. ಹಾಗೆ ಶಂಸ ಕೂಡ ಅದರ ಹತ್ತಿರನೇ ಆಟ ಆಡ್ತಾ ಇದ್ಲು. ಹಾಗೆ ಗೈಸ್ ವಿಷಯ ಎಲ್ಲ ಅಷ್ಟೇ. ಯಾರಾದರೂ ಹೊಸ ವ್ಯೂವರ್ಸ್ ಇದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಕೆಲಸ ಕಂಪ್ಲೀಟ್ ಆಗಿದೆ. ಇಲ್ಲಿ ಟಿ ವಿ ಒಂದು ಬರಲಿಕ್ಕೆ ಬಾಕಿ, ಮತ್ತು ಫ್ಲವರ್ ಪಾಟ್ ಎಲ್ಲ ತಂದಿದ್ದೇವೆ, ಇಡ್ಲಿಕ್ಕೆ ಒಂದು ಬಾಕಿ. ಮತ್ತು ಗೈಸ್ ನೋಡಿ ಎಲ್ಲ ಕಂಪ್ಲೀಟ್ ಆಗಿದೆ. ಇದೆಲ್ಲ ನನ್ನ ಅಂಕಲ್ ಅವರೇ ಮಾಡಿದ್ದು ಗೈಸ್. ಎಷ್ಟು ಚೆನ್ನಾಗಿ ನೀಟಾಗಿ ಪೇಂಟ್ ಡಿಸೈನ್ಸ್ ಎಲ್ಲ ಮಾಡ್ತಾರೆ ಗೊತ್ತಾ. ನನ್ನ ಅಂಕಲ್ದು ಕೆಲಸ ಎಲ್ಲ ಎಷ್ಟೊಂದು ಕ್ಲೀನ್ ನೀಟಾಗಿ ಮಾಷಾಲ್ಲ ಎಷ್ಟು ಚಂದವಾಗಿ ಮಾಡಿದ್ದಾರೆ. ಕೆಲವೊಂದೆಲ್ಲ ಅವರ ಕೆಲಸವರ ಹತ್ರ ಮಾಡಿಸಿದ್ದು, ಮತ್ತು ಕೆಲವೊಂದೆಲ್ಲ ನನ್ನ ಅಂಕಲೇ ಮಾಡಿದ್ದು, ಅವರ ಮನೆಗೆ ಅವರೇ ಮಾಡೋದು. ಮತ್ತು ನನ್ನ ಅಂಕಲ್ದು ಕೆಲಸವೇ ಅದು ಎಲ್ಲ. ಸೊ ನನ್ನ ಶಂಸ ನೋಡಿ ಅಂತ ಆಟ ಆಡೋದು.
ಹೆಲೋ ಗಾಯ್ಸ್, ಗಾಯ್ಸ್ ಎಲ್ಲ ಹೇಗಿದ್ದೀರಾ ಗೈಸ್? ನಿನ್ನೆದು ವ್ಲಾಗ್ ಅರ್ಧ ಎಲ್ಲ ಮಾಡಿಟ್ಟಿದ್ದೆ. ನಿನ್ನೆ ನಾವೆಂತ ನಾನು ಅದೇ ನಾವು ಎ ಸಿ ತಗೊಳ್ಳಿಕ್ಕೆ ಬಂದಿದ್ದು, ಮತ್ತೆ ಅಲ್ಲಿ ನಾನು ಫ್ರಿಜ್ ನೋಡಿದೆ, ಅದು ಇವಾಗ ಅಲ್ಲಿ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದೇನೆ. ಇನ್ಶಾಲ್ಲ ತಗೊಂಡು ಹೋಗ್ಬೇಕು. ಅದು ಯಾವಾಗ ತಗೊಂಡು ಹೋಗ್ತೇನೆ ಅಂತ ಇನ್ಶಾಲ್ಲ ಅದು ಕೂಡ ಹೇಳ್ತೇನೆ. ಮತ್ತೆ ನನ್ನ ಆಂಟಿಗೆ ಪರ್ಚೇಸಿಗೆಲ್ಲ ಬಂದಿದ್ವಿ ನಿನ್ನೆ ನೈಟ್, ಮತ್ತೆ ವಾಪಸ್ ಅವಳದೆಲ್ಲ ಕಬಟ್ ಅದೆಲ್ಲ ತಗೊಂಡೋಗಿದ್ರು, ಕಾಟ್ ಕಬಟ್ ಎಲ್ಲ. ಮತ್ತೆ ಅವಳು ಫ್ರಿಜ್ ಮತ್ತೆ ಗ್ಯಾಸ್ ಸ್ಟವ್ ಅದೆಲ್ಲ ತಗೊಳ್ಳಿಕ್ಕೆ ಬಂದಿದ್ಲು. ಸೊ ಅದೆಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದೆ, ಮಾಡಿದೇನೋ ಇಲ್ಲ ಗೊತ್ತಿಲ್ಲ, ಆಂಟಿ ಮಕ್ಕಳು ಮಾಡ್ತಾ ಇದ್ರು. ಆಮೇಲೆ ಗೈಸ್ ಇವಾಗ ನಾವು ಉಂಟಲ್ಲ ಬೆಳಗ್ಗೆ ಎದ್ದು, ಬೆಳಗ್ಗೆ ಅಂದ್ರೆ ಬೆಳಗ್ಗೆ ಅಲ್ಲ, ಇವಾಗ ಟೈಮ್ ಆಗಿದೆ ಒಂದು ಹತ್ತುವರೆ ಒಂದು ಹನ್ನೊಂದು ಗಂಟೆ ಆಗಿದೆ ಬರುವಾಗ. ಹಾಗೆ ಇಲ್ಲಿ ಇವಾಗ ನನ್ನ ಆಂಟಿ ಉಂಟಲ್ಲ ಅಲ್ಲಿ ಶಾಪಲ್ಲಿ ಎಂತ. ಹಾಗೆ ಗೈಸ್ ನನ್ನ ಆಂಟಿ ಅಲ್ಲಿ ಮನೆಗೆ ಸ್ವಲ್ಪ ಐಟಮ್ ತಗೊಳ್ಬೇಕಿತ್ತು, ಸೊ ಬಂದಿದ್ದಾರೆ. ಹಾಗೆ ನಾವು ಇವಾಗ ಇಲ್ಲಿ ಕುತ್ಕೊಂಡಿದ್ದೇನೆ. ನನ್ನದೊಂದು ಎಂತ ಕೆಲಸ ಉಂಟು ಗೈಸ್ ಉಡುಪಿ. ನಾನು ನನ್ನ ಹೊಸ ಚಪ್ಪಲು ಸ್ಟಿಚ್ ಮಾಡ್ಲಿಕ್ಕೆ ಕೊಟ್ಟಿದ್ದೇನೆ. ಅಂದ್ರೆ ಈಗ ಹೇಳುದು ಯಾವಾಗ್ಲೂ ಚಪ್ಪಲ್ ಸರಿ ಇರ್ತದಂತ ಹೇಳಲಿಕ್ಕೆ ಆಗ್ತದಾ? ನಾನು ಜೂಡಿದಲ್ಲಿ ತಗೊಂಡಿದ್ದೆಲ್ಲ, ಸೊ ಅದು ಸ್ವಲ್ಪ ಕಟ್ಟಾದ್ರೆ ಮತ್ತೆ ಅದಕ್ಕೋಸ್ಕರ ನಾನು ಅದನ್ನು ಸ್ಟಿಚ್ ಮಾಡ್ಲಿಕ್ಕೆ ಮೊನ್ನೆ ಕೊಟ್ಟಿದ್ದೆ. ಮೊನ್ನೆ ಅಂದ್ರೆ ನಾನು ಡಿ ಮಾರ್ಟಿಗೆ ಬಂದಾಗ ಕೊಟ್ಟಿದ್ದೆ, ಅದು ನೆನಪಿಲ್ಲದೆ ಬಿಟ್ಟು ಹೋಗಿದೆ ಗೈಸ್. ಅದು ಇವಾಗ ತಗೊಂಡ್ ಬರ್ಲಿಕ್ಕೆ ಜಸ್ಟ್ ನಮ್ಗೆ ಇಲ್ಲಿ ಉಡುಪಿ ಹತ್ರ ಅಲ್ಲ, ಅದಕ್ಕೆ ಹೋಗುದು ಈಗ ಇಲ್ಲಿ ಎಲ್ಲ ಆಂಟಿದೆಲ್ಲ ಕೆಲಸ ಆದ್ಮೇಲೆ. ಆಮೇಲೆ ಉಂಟಲ್ಲ ಆ ಅಲ್ಲಿ ಹೋಗಿ ಮತ್ತೆ ಆಂಟಿಯನ್ನೆಲ್ಲ ತಕೊಂಡ್ ಬರ್ಲಿಕ್ಕೆ ಹೇಳಿದಲ್ಲ, ಅದು ನೋಡ್ಬೇಕು, ಅಲ್ಲಿ ಸಿಕ್ಕಿದ್ರೆ ತಗೊಂಡ್ ಬರೋದು ಹತ್ರದಲ್ಲಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಹಾಗೆ ಗೈಸ್ ನನ್ನ ಒಂದು ಈ ವ್ಲಾಗ್ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಆಂಟಿದು ಮನೆ ಹೋಗ್ಲಿ ಇನ್ಶಾಲ್ಲ ಸಂಡೇ, ಸೊ ಅದರದ್ದು ವ್ಲಾಗ್ ಎಲ್ಲ ಹಾಕ್ತೇನೆ. ನನ್ನ ಆಂಟಿದ್ದು ಮನೆದು ಅದೆಲ್ಲ ನಾವು ಫ್ರೀ ಓಕೆ ವ್ಲಾಗ್ ಎಲ್ಲ ಮಾಡ್ತೇನೆ, ಮತ್ತೆ ನಾ ಬೇರೆ ಎಲ್ಲೆಲ್ಲ ಮಾಡುದಿಲ್ಲ. ಮತ್ತೆ ತುಂಬಾ ಜನ ಹೇಳ್ತಾರೆ, ನೀವು ತುಂಬಾ ಜನ ನಂತರ ಬಂದು ಕೇಳುದು, ಇವತ್ತು ವ್ಲಾಗ್ ಮದುವೆ ಫಂಕ್ಷನ್ ಎಲ್ಲ ನಾನು ನೋಡಿದ್ರೆ ಇವತ್ತಿದು ವ್ಲಾಗ್ ಇಲ್ವಾ ವ್ಲಾಗ್ ಇಲ್ವಾ, ಅವರು ನಾರ್ಮಲ್ ಆಗಿ ನನ್ನ ಹತ್ರ ಕೇಳುದು, ಯಾಕಂದ್ರೆ ನಾನು ವ್ಲಾಗ್ ಮಾಡ್ತೇನೆ, ಸೊ ಹಾಗಾಗಿ ನಾರ್ಮಲ್ ಆಗಿ ಕೇಳುದು. ಬಟ್ ನಾನು ಏನಂತ ಹೇಳಿದ್ರೆ, ನಾನು ಉಂಟಲ್ಲ ಯಾರ ಫಂಕ್ಷನಿಗೆ ಹೋದ್ರೆ ವ್ಲಾಗ್ ಮಾಡಲ್ಲ, ಯಾ ನಮ್ಮ ಮನೆಯಲ್ಲಿ ಕೂಡ ನಾವು ವ್ಲಾಗ್ ಮಾಡಲ್ಲ. ಸೊ ಇದು ಮನೆ ಹೋಗ್ಲಿದ್ದು ಕೂಡ ಹಾಗೇನೆ. ವ್ಲಾಗ್ ಅಂದ್ರೆ ನಾನು ಕಂಪ್ಲೀಟ್ ಆಗಿ ವ್ಲಾಗ್ ಮಾಡ್ತೇನೆ ಅಂತಲ್ಲ, ಮನೆ ತೋರಿಸ್ತೇನೆ, ಮತ್ತೆ ಹೋಮ್ ಟೂರ್ ಕಂಪ್ಲೀಟ್ ಆಗಿ ಇನ್ನೊಂದ್ಸತಿ ಯಾವಾಗಾದ್ರೂ ಮಾಡ್ಬೋದು, ಆದ್ರೂ ಕೂಡ ಮನೆ ತೋರಿಸ್ತೇನೆ. ಒಂದ್ ನಿಮಿಷ, ಲಾರಿ ಬಂತು.
ಹ್ಮ್ ಹೀಗೆ ನಾರ್ಮಲ್ ಸ್ವಲ್ಪ ಲೈಟಿಂಗ್ ಮಾಡಿದ್ದು, ಶಾಮಿಯಾನೆಲ್ಲ ಹಾಕಿದ್ದು ಅದು ತೋರಿಸ್ತೇನೆ. ಮತ್ತೆ ಫುಡ್ ಮಾಡುವಾಗ ತೋರಿಸ್ತೇನೆ. ಮತ್ತೆ ನಾನು ಏನ್ ಹೇಗೆ ಫುಡ್ ತಿನ್ನುವುದು ತೋರಿಸ್ತೇನೆ. ಮತ್ತೆ ನನ್ನನ್ನು ಸಲ್ಮಾನ್ ಅವರನ್ನು ಸಲ್ ಶನ್ಸನನ್ನು ತೋರಿಸ್ತೇನೆ. ಆ, ಮತ್ತೆ ಅಷ್ಟೇ. ಮತ್ತೆ ಅದೇ ಒಂದು ಆ, ಮನೆದು ಒಂದು ಅದೇ ಸಣ್ಣ ಒಂದು ರೀಲ್ ಮಾಡಿ ಒಂದು ಹಾಕ್ಬೇಕು ಅಷ್ಟೇ, ಮತ್ತೆಂತ ಇಲ್ಲ ಗೈಸ್, ಅಷ್ಟೇ. ನನ್ನ ಆಂಟಿ ಮನೆ, ಆಂಟಿ ಮನೆ ಅಂದ್ರೆ ಹೇಳಿದ್ರೆ ನಮ್ಮ ಮನೆನೇ. ಸೊ ಹಾಗೆ ಖುಷಿ. ಆ, ಹಾಗೆ ಹಾಗೆ ಗೈಸ್ ತುಂಬಾನೇ ಖುಷಿ ಖುಷಿ ಆಗ್ತಾ ಉಂಟು. ತುಂಬಾ ಜನ ಮಾಷಾಲ್ಲ, thank you so much, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ನನ್ನ ತಪ್ಪಿದ್ದು ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಯಾರ ಹತ್ರನೂ ಕೇಳ್ಕೊಳ್ಳೋದಿಲ್ಲ. ಓಕೆ ಗೈಸ್, ನನಗೆ ಪನಿ ಬರಲಿಲ್ಲ, ಶೀತ ಆಗ್ಲಿಲ್ಲ, ಎಂತ ಇಲ್ಲ, ಬಟ್ ವಾಯ್ಸ್ ಹೋಗಿದೆ. ವಾಯ್ಸ್ ಯಾಕೆ ಹೋಗಿದೆ ಅಂತ ಹೇಳಿದ್ರೆ ಅಷ್ಟು ನನ್ನ ಸಿಸ್ಟರ್ ಇನ್ ಲಾ ಅದು ಮದುವೆ ದಿವಸ ಕಲ್ಕು ತೊಂಡೆ ಹಾಕಿದ್ದು. ಹಾಗೆ ಹಾಗೆ ಗೈಸ್, ಈಗ ಏನಂತ ಹೇಳಿದ್ರೆ ಅದೇ ನಾನು ನನ್ನ ತಪ್ಪಿದ್ದು ನಾನು ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನನ್ನು ಇದು ಮಾಡುವ ಹಾಗೆ ಮಾಡಬೇಡಿ ಅಂತೇಳಿ ನಾನು ಯಾರ ಹತ್ರ ರಿಕ್ವೆಸ್ಟ್ ಮಾಡೋದಿಲ್ಲ. ಬಟ್ ನನ್ನನ್ನು ನನ್ನ ತಪ್ಪಿಲ್ಲದಿದ್ದರೆ ನಾನು ನನಗೆ ಸಪೋರ್ಟ್ ಮಾಡಿದವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂತೇಳಿ ನನ್ನ ತಪ್ಪೇ ಇಲ್ಲ ಇದರಲ್ಲಿ. ಅವಳ ಕೆಲಸ ಆಗಿದೆ, ಅವಳಿಗೆ ಅರ್ನಿಂಗ್ ಮಾಡುದು ಅಷ್ಟೇ ಕೆಲಸ. ಅದು ಬಿಟ್ಟು ಮತ್ತೆ ವಾಪಸ್ ನನ್ನ ನನ್ನನ್ನು ಬ್ಲೇಮ್ ಮಾಡಿ ನನ್ನ ಹೆಸರು ಹಾಳು ಮಾಡುದು ಅವಳದು ತಪ್ಪು ಕೆಲಸ. ಅದು ಅವಳು ಮಾಡಿದದ್ದು ಪೆದ್ದಿ ಕೆಲಸ. ಓಕೆ, ಅಷ್ಟೇ. ಈಗ ದುಡ್ಡು ಹೆಚ್ಚು ತಗೊಂಡಿದ್ಲು ಕಡಿಮೆ ತಗೊಂಡಿದ್ಲು ಅದು ನನ್ನ ಇದಲ್ಲ ಗೈಸ್, ನನ್ನ ಪರ್ಸನಲ್ ಜಾಬ್. ಸೊ ಅವಳಿಗೆ ಥಿಂಕ್ ಮಾಡ್ಬೇಕಿತ್ತು ಕೊಡುವಕ್ಕಿಂತ ಮುಂಚೆ. ಅವಳಿಗೆ ಡಾಲರ್ ಬರುವ ಆಸೆಯಲ್ಲಿ ಬಂದು nine thousand five hundred pay ಮಾಡಿದಲ್ಲ. ಆ, ಹಾಗಿರುವಾಗ ನನಗೆ ಡಾಲರ್ ಅದಕ್ಕಿಂತ ಡಬಲ್ ಅರ್ನ್ ಮಾಡ್ಬೇಕಂತ ಹೇಳುವ ಛಲ ಅವಳಿಗೆ ಇರ್ಬೇಕಿತ್ತು. ಸೊ ಅದು ಅವಳಿಗಿಲ್ಲ. ಅವಳಿಗೆ ಕೊಟ್ಟರೆ ಅವಳ ತಲ್ಲೇನು, ಇವಳು ಮಾಡಿ ಕೊಡ್ಲಿ, ಅದರ ಮೇಲೆ ನಾನು ಅವಳಿಗೆ ಬುದ್ಧಿ ಕಲಿಸ್ತೇನೆ ಅಂತ ಅವಳು ಎಣಿಸಿದ್ದು. ಏನು ಕೂಡ ನಡೆಯೋದಿಲ್ಲ, ಏನು ಕೂಡ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇವಾಗ ನಾನು ಅವಳಿಗೆ ತಿರುಗಿ ನಿಂತ್ರೆ ಅವಳು ನನ್ನ ಕಾಲಿಡಿಯೋ ಪರಿಸ್ಥಿತಿ ಬರುತ್ತೆ, ಆ ತರ ಮಾಡ್ತೇನೆ. ಬಟ್ ನಾನು ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಅವಳ ತರದ್ದು ಮೆಂಟಾಲಿಟಿ ಇಲ್ಲ, ಮತ್ತೆ ನಾನು ಅವಳಷ್ಟು ಚೀಪ್ ಇದಕ್ಕೆ ಇಳಿಯುವುದಿಲ್ಲ, ಸುಮ್ಮನೆ ಇದ್ದೇನೆ ಅಷ್ಟೇ. ಮತ್ತೆ ನನ್ನ ವಿಷಯಕ್ಕೆ ಬಂದ ಮೇಲೆ ಉಂಟಲ್ಲ, ನಾನು ಅದು ಒಂದು ಹಾವಿದ್ದಾಗೆ, ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ಹೇಳ್ತಾರಲ್ಲ, ಸೊ ಹಾಗೇನೆ ನಾನು ಯಾರ ತಂಟೆಗೆ ಹೋಗುದಿಲ್ಲ. ನನ್ನ ತಂಟೆಗೆ ಬಂದ್ರೆ ನಾನು ಹಾಗೇನೆ. ನಾನು ಸ ನನ್ನ ಒಂದು ವಿಷಯ, ನನ್ನ ನಾನು ತುಂಬಾ ಪ್ರೀತಿಯಿಂದ ಇರ್ಲಿಕ್ಕೆ ಟ್ರೈ ಮಾಡ್ತೇನೆ ಗೈಸ್ ಎಲ್ಲರ ಹತ್ರನು. ಒಂದು ಸತಿ ಅವರು ಉಲ್ಟಾ ಬುದ್ಧಿ ಆಡ್ತಾ ಇದ್ದಾರೆ, ಹಿಂದೆಯಿಂದ ಮಾತಾಡ್ತಾ ಇದ್ದಾರೆ, ನನ್ನ ಬೆನ್ನ ಹಿಂದೆ ಮಾತಾಡ್ತಿದ್ದಾರೆ, ನನಗೆ ನನ್ನನ್ನು ಇದ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಮತ್ತೆ ನಾನು ಸ್ವಲ್ಪ ಹುಷಾರಾಗಿರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಮತ್ತೆ ವಾಪಸ್ ನನ್ನ ಜೊತೆ ಅತಿ ಅತಿರೇಕವಾಗಿ ಆಡ್ಲಿಕ್ಕೆ ಶುರು ಮಾಡಿದ್ರೆ ಮತ್ತೆ ನಾನು ಸ್ಟಾರ್ಟ್ ಮಾಡ್ತೇನೆ ಗೈಸ್. ನನ್ ನಾನು ಮತ್ತೆ ಹೇಗೆ, ನಾನು ಮತ್ತೆ ಒಂದೊಂದು ಸಣ್ಣ ಸಣ್ಣ ಸಾಸಿವೆ ಕಾಲಿಗೆ ಕೂಡ ನಿಲ್ತೇನೆ ಅವರಿಗೆ ನಾನು ಒಪೋಸಿಟ್ ಆಗಿ. ಸೊ ಹಾಗೆ ನಾನು ಹಾಗೆ ಇಲ್ಲ ಅಂತ ಹೇಳಿದ್ರೆ ಉಂಟಲ್ಲ, ಒಂದು ಜೀವ ಬೇಕಾದ್ರೆ ಉಳಿಸ್ಲಿಕ್ಕೆ ನಾನು ರೆಡಿ ಇದ್ದೇನೆ. ಸೊ ಹಾಗೆ ನನ್ನನ್ನು ಅರ್ಥ ಮಾಡಿಕೊಂಡವರಿಗೆ ನಾನು ಒಳ್ಳೆಯವಳು, ಅರ್ಥ ಮಾಡದವರಿಗೆ ನಾನು ಕೆಟ್ಟವಳು, ಅಷ್ಟೇ ಇದರಲ್ಲಿ ಇರೋದು ಡಿಫ್ರೆನ್ಸ್. ಎಲ್ಲರದ್ದು ಕೂಡ ಹಾಗೇನೆ ಅಲ್ಲ. ನನ್ನ ನನ್ನ ಗಂಡನಿಗೆ ಗೊತ್ತು ನಾನು ಹೇಗೆ ಅಂತ. ಸೊ ಹಾಗೆ ನನ್ನ ಗಂಡನ ಬಂಗಾರದ ಗೊಂಬೆ ತರ ನನ್ನನ್ನು ನೋಡ್ಕೊಳ್ತಾ ಇದ್ದಾರೆ. ಓಕೆ, ಊರವ್ರು ಏನು ಹೇಳಿದ್ರು ಅದು ನನಗೆ ಫರಕ್ಕಿಲ್ಲ, ಯಾರು ಏನು ಹೇಳಿದ್ರು ನನಗೆ ಫರಕ್ಕಿಲ್ಲ. ಓಕೆ, ಹಾಗೆ ಅಲ್ಹಮ್ದುಲಿಲ್ಲ ನಾನು ನನ್ನ ಗಂಡನ ಜೊತೆ ಸಂಸಾರ ಮಾಡ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲ, ಗಂಡ ಇಲ್ಲದೆ ಎಲ್ಲಿಯೂ ಕೂಡ ನಾನು ಹೋಗೋಳಲ್ಲ. ನನ್ನ ಗಂಡನ ಜೊತೆನೇ ನಾನು ಹೋಗುದು, ನನ್ನ ಗಂಡನ ಜೊತೆನೇ ನಾನು ಶಾಪಿಂಗ್ ಮಾಡೋದು. ಸೊ ಹಾಗಿರುವಾಗ ನನಗೆ ಯಾವುದೇ ರೀತಿಯ ಭಯವಿಲ್ಲ. ಓಕೆ, ಹಾಗೆ ಗೈಸ್ ನನ್ನ ಆಂಟಿ ಐಟಮ್ ತಗೊಂಡು ಬಂದ್ಲು. ಇದು ಎಂತ ಚೀಲ? ಗೋಣಿ ಚೀಲ. ಗೋಣಿ ಚೀಲ ಅಲ್ಲ, ಎಂತ ಚೀಲ ಸಲ್ಲು ಇದು? ಪ್ಲಾಸ್ಟಿಕ್ ಇದು ಚೀಲ ಅಲ್ಲ. ಹಾಗೆ ಗೈಸ್ ನಾವಿವಾಗ ಹೋಗ್ತಾ ಇದ್ದೇವೆ, ಆಟೋ ಸ್ಟಾರ್ಟ್ ಮಾಡಿದ್ದೇವೆ. ಓಕೆ, ಬಾಯ್. ನನ್ನ ಆಂಟಿಯವರು ಹೋಗಿದ್ದಾರೆ ಇವಾಗ. ಏ, ಮೀನ್ ಕೊಡ್ತೆ. ಆಂಟಿಯವರು ಹೋಗಿದ್ದಾರೆ, ಇವಾಗ ನಾವು ಸ್ವಲ್ಪ ಉಡುಪಿಗೆ ಹೋಗಿ ಬರುದು ಅಷ್ಟೇ. ಹೋಗುವ ಗಾಯ್ಸ್.
ಹಾಗೆ ಇದೊಂದು ಸಣ್ಣ ಕ್ಲಿಪ್ ಇದಕ್ಕೆ ನಾನು ಆ್ಯಡ್ ಮಾಡಿದ್ದು. ಏನಂತೇಳಿದರೆ ಡಿ ಮಾರ್ಟಿಗೆ ಬಂದು ಅಲ್ಲಿಂದ ಒಂದು ಫ್ಲವರ್ ಪಾಟೆಲ್ಲ ತಗೊಂಡು ಹೋಗುವ ಅಂತ ಹೇಳಿ. ಅಂದರೆ ಅಲ್ಲಿ ಆ ಟಿ ವಿದು ಇದು ಮಾಡಿದ್ರಲ್ಲ, ಅಲ್ಲಿ ಇಡಲಿಕ್ಕೆ ಚೆಂದ ಆಗ್ತದಲ್ಲ, ಸೊ ಇಲ್ಲಾಂದರೆ ಬೋರ್ ಬೋರ್ ತೋರ್ತದಲ್ಲ, ಸೊ ಹಾಗೆ. ಇಲ್ಲಾಂತ ಹೇಳಿದರೆ ಅದು ಎಂತ ಗ್ಲಾಸ್ ಇದು ಬರ್ತದಲ್ಲ, ಅದಕ್ಕೆ ನಾವು ಒರಿಜಿನಲ್ ಮನಿ ಪ್ಲ್ಯಾಂಟೆಲ್ಲ ಹಾಕುವಂತಿದ್ದೆ, ನೋಡಬೇಕೆಂತ ಅಂತ. ಹಾಗೆ ಇಲ್ಲಿ ಬೊಂಡೆಲ್ಲ ಕುಡಿದು ಹೋಗುದು.
ಗೈಸ್ ಹಾಗೆ ಸಣ್ಣ ಒಂದು ಶಾಪಿಂಗ್ ಇತ್ತು, ಡಿ ಮಾರ್ಟಿಗೆ ಹೋಗಿದ್ವಿ, ಸಣ್ಣದೆಂತ ಇರ್ಲಿಲ್ಲ. ಹಾಗೆ ಗೈಸ್ ಇವಾಗ ಅಲ್ಲಿಂದ ಆಯ್ತು, ಇನ್ನು ಸೀದಾ ಮನೆಗೆ ಹೋಗುದು. ಇವತ್ತಿನ ವ್ಲಾಗ್ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.